ನಾನು ಕೂಡ ಹಾಗೇ ವಿಚಾರ ಮಾಡ್ತಿದ್ದೆ, ಅಯ್ಯೋ ಇದಿಲ್ಲ ಅದಿಲ್ಲ, ಅಯ್ಯೋ ಇದಿದ್ದರೆ ಹಾಗಿತ್ತು, ಅದಿದ್ದರೆ ಹಾಗಿರ್ತಿತ್ತು, ಅವರಿದ್ದರೆ ಹೀಗಿರ್ತಿತ್ತು, ಇವರಿದ್ದರೆ ಹಾಗಿರ್ತಿತ್ತು, ಅಯ್ಯೋ ಮೊದಲೆಷ್ಟು ಚೆನ್ನಾಗಿತ್ತು ಈಗೆಲ್ಲ ಹಾಳಾಗ್ಬಿಡ್ತು, ಮೊದಲೆಷ್ಟು ಚೆನ್ನಾಗಿತ್ತು ಎಲ್ಲ ವಿಷಯಗಳು ಈಗ ಹೀಗಾಗ್ಬಿಟ್ಟಿದೆ, ಬರೀ ಇದೆ ಅಯ್ಯೋ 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 ಅಂತ ಆ ದಿನಗಳು ಪೂರ್ತಿ ನಾವು ಅಯ್ಯೋ ಅಂದ್ಕೊಂಡೇ ಕಳೆದೋಗುತ್ತೆ. ಹೆಂಗೂ ಬದುಕಲೇಬೇಕು, ಜೀವನ ಮಾಡಲೇಬೇಕು, ಜೀವನ ಸಾಗಲೇಬೇಕು. ಆದರೆ ಬದುಕಿರುವಷ್ಟು ದಿನ ನಾವು ಕಳೆದು ಹೋದದ್ದನ್ನು ಇಲ್ಲದನ್ನು ಚಿಂತೆ ಮಾಡ್ತಾ ಅಯ್ಯೋ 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 ಅಂತ ಕೂತ್ರೆ ಆ ದಿನಗಳೆಲ್ಲ ನರಕಾಗಿ ಹೋಗುತ್ತಲ್ವ. So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಅಂದರೆ ಇವತ್ತೊಂದು ಸ್ಪೆಷಲ್ ವೀಡಿಯೋಸ್ ಹಾಕ್ತೇನೆ. ಸಿಂಪಲ್ ಆದ ವೀಡಿಯೋಸು, ವಿಷಯ ಏನಿಲ್ಲ, ಆದರೆ ಆ ವೀಡಿಯೋಸಿಂದ ನಿಮಗೆ ತುಂಬಾ ಕೆಲವೊಂದು ಇಂಪಾರ್ಟೆಂಟ್ ವಿಷಯ ತಿಳ್ಕೊಳ್ಳೋಕ್ಕಿದೆ. ಸೊ ಅದನ್ನು ಫಸ್ಟ್ ವೀಡಿಯೋಸ್ ಎಲ್ಲ ನೋಡ್ಕೊಂಡೋಗಿ ಮತ್ತೆ ಗೊತ್ತಾಗತ್ತೆ ಏನು ಅಂತ, ಯಾಕೆ ಈ ವಿಡಿಯೋಸನ್ನು ಹಾಕಿದೆ ಅಂತ, ಏನು ಹೇಳೋಕ್ಕೆ ಅಂತ, ಓಕೆನಾ? ಇದು ತುಂಬ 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 ಹಳೆಯ ವೀಡಿಯೋ ಆಯಿತಾ, ಒಂದು ಆರೇಳು ವರ್ಷದ ಹಿಂದೆ ಅಂತ ಕಾಣಿಸುತ್ತೆ. ಆಗಲೂ ಕೂಡ ಚಾನಲ್ ಏನು ಇರಲಿಲ್ಲ, ವೀಡಿಯೋ ಮಾಡೋದಂತೂ ಇದ್ದೇ ಇದೆ. ಏನಾದ್ರು ಚೆನ್ನಾಗಿ ಅನಿಸಿದರೆ ಮೊಬೈಲ್ ಕೈಯಲ್ಲಿ ಇರ್ತಿತ್ತಲ್ಲ, ವೀಡಿಯೋ ಮಾಡ್ಕೊಬಿಡ್ತಿದ್ದೆ. ಹಾಗೆ ನಾನು ಹೇಳಿದೆ ಅಲ್ವ ಆಲ್ರೆಡಿ, ತುಂಬ ಹಳೆ ಹಳೆ ವೀಡಿಯೋ ಕ್ಲಿಪ್ಸ್ಗಳಿವೆ, ಅದೆಲ್ಲ ಎಡಿಟ್ ಮಾಡಿಬಿಟ್ಟು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ ಅಂತ. ಯಾಕಂದರೆ ಆಗ ವೀಡಿಯೋ ಮಾಡಿದ್ದು ಯಾಕೆ ವೇಸ್ಟ್ ಮಾಡಬೇಕು ಅಲ್ವಾ, ಮೆಮೊರಿನೂ ಕೂಡ ಖಾಲಿ ಆದಂಗೆ ಆಗುತ್ತೆ. ಮತ್ತು ನೋಡಿ, ನಿಮಗೂ ಕೂಡ ಕೆಲವೊಂದು ಡಿಫ್ರೆನ್ಸ್ ಗೊತ್ತಾಗತ್ತೆ, ಆಗ ಸಿಚುವೇಶನ್ ಹೇಗಿತ್ತು, ಪ್ಲೇಸ್ಗಳು ಹೇಗಿತ್ತು, ಕೆಲವೊಂದು ಈಗ ಹೇಗಾಗಿದೆ ಅದು ಕೂಡ ನೋಡ್ಬೋದಲ್ವಾ. ಇದು N I T K campus ಒಳಗೆ ನಾವು ಆ್ಯಕ್ಚುಲಿ ನಾನು ನನ್ನ ಮಗಳು ಬ್ಯಾಂಕಿಗೆ ಹೋದಾಗ ತಗೊಂಡದ್ದು ವೀಡಿಯೋ. ಅವಳ ಹತ್ರ ಒಂಚೂರು ಮೊಬೈಲ್ ಹಿಡ್ಕೊ ಅಂತೇಳಿ ಹೀಗೆ ಹೋಗುವಾಗ ವೀಡಿಯೋ ಮಾಡ್ಕೊ ಅಂತ ಹೇಳಿದ್ದೆ, ಪಾಪ ಮಾಡ್ಕೊಂಡಿದ್ಲು ಅವಾಗ, ಅದನ್ನೇ ತಗೊಂಡದ್ದು. ನಾನು ನೋಡಿ ಎಷ್ಟು ಸಪೂರ ಇದ್ದೆ ಒಂದು ಐದಾರು ವರ್ಷದ ಹಿಂದೆ, ನನ್ನ ಮಗಳು ಚಿಕ್ಕದಿತ್ತಾಗ ಅಂತೂ ವೀಡಿಯೋ ಮಾಡ್ಕೊಳ್ತು ಒಂಚೂರು. ಹಾಗೆಯೇ ಇದೊಂದು ನನ್ನ ರೆಸಿಪಿ ಚಾನಲ್ಲಿಗೆ ಮಾಡಿದ್ದು, ಶಾಬಕ್ಕಿ ಕಿಚಡಿ ಅಥವಾ ಸಾಬುದಾನ ಕಿಚಡಿ ಅಂತ ಹೇಳ್ತಾರೆ. ಅದನ್ನು ಒಂದು ಫೋಟೋ ತೆಕ್ಕೊಂಡಿದ್ದೆ, ಸ್ಟೂಲ್ ಮೇಲೆ ಇಟ್ಬಿಟ್ಟು ಈಗೆಲ್ಲ ಅರೇಂಜ್ ಮಾಡಿ ಫೋಟೋ ತೆಕ್ಕೊಳ್ಳೋದು ನಾನು. ಇದಂತೂ ಅಷ್ಟು ಹಳೆ ವಿಡಿಯೋ ಅಲ್ಲ, ಒಂದು ಮೂರು ನಾಲ್ಕು ವರ್ಷ ಹಿಂದಿಂದ ಇರ್ಬೋದು. ಸ್ಟಾರ್ಟಿಂಗಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅಮ್ಮ ನೋಡಿ ಅಂಗಳಕ್ಕೆಲ್ಲ ನೀರು ಹಾಕ್ತಾ ಇದ್ದಾರೆ.
ಅಂದರೆ ಧೂಳು ಬರುತ್ತಲ್ವ ತುಂಬ, ಹಾಗಾಗಿ ಒಮ್ಮೊಮ್ಮೆ ಹಾಗೆ ನಾವು ವಾರಕ್ಕೆ ಎರಡು ದಿನ ಹಾಗೆಲ್ಲ ಅಂಗಳಕ್ಕೆ ನೀರನ್ನು ಹಾಕಿ ಬಿಡ್ತೇವೆ, ಫುಲ್ ಅಂಗಳಕ್ಕೆ. ಆಗ ಅಂಗಳ ಚೆನ್ನಾಗಿತ್ತು, ಈಗ ಕೆಲವೊಂದು ಕಡೆ ಒಡೆದೋಗಿದೆ. ಪರಿಸ್ಥಿತಿಗಳು ಹಾಗೆ ಅಲ್ವಾ, ಆಗ ಹೇಗಿತ್ತು ಈಗ ಹೇಗಿದೆ ಅಂತ ಕಂಪೇರ್ ಮಾಡೋಕ್ಕಾಗತ್ತೆ ಹೀಗೆಲ್ಲ ವೀಡಿಯೋ ಮಾಡ್ಕೊಂಡ್ರೆ ಅಲ್ವಾ. ಇಲ್ಲೂ ಕೂಡ ನೋಡಿ ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಒಂದು ಗುಲಾಬಿ ಹೂ ಬಿಟ್ಟಿದೆ. ಹಾಂ, ಆ ಗುಲಾಬಿ ಹೂ ಈಗಿಲ್ಲ ಆಯಿತಾ, ಆ ಗಿಡ ಕೂಡ ಈಗಿಲ್ಲ. ತೋರಿಸ್ತೇನೆ ನಿಮಗೇನೆ ನೋಡಿ ಎಷ್ಟು ಚೆನ್ನಾಗಿತ್ತು. ಆಗಲೂ ಕೂಡ ಈ ಹೂವನ್ನೆಲ್ಲ ಸುಮಾರು ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಈಗ ಅದೇ ಜಾಗದಲ್ಲಿ ತೋರಿಸ್ತಾ ಇದ್ದೇನೆ, ಆ ಗುಲಾಬಿ ಗಿಡವೇ ಇಲ್ಲ ಈಗ. ಈಗಿರೋದು ಬಟನ್ ಗುಲಾಬಿ ಅಂತ ಹೇಳ್ತಾರಲ್ಲ, ಚಿಕ್ಕ ಚಿಕ್ಕದು, ಆ ಗುಲಾಬಿ ಗಿಡ. ಮತ್ತು ಇಲ್ಲೊಂದು ಚಿಕ್ಕ ಚಿಕ್ಕ ಬದನೆಕಾಯಿ ಆಗತ್ತಲ್ವ, ರೌಂಡ್ ರೌಂಡ್ ಬದನೆಕಾಯಿ, ಆ ಗಿಡ ಇತ್ತು ಆಗ. ಈಗ ಅದೇ ಜಾಗದಲ್ಲಿ ತೋರಿಸ್ತೇನೆ, ಏನಿಲ್ಲ, ಆ ಗಿಡವೇ ಮಾಯ ಆಗಿದೆ. ಹಾಗೆಯೇ ಇದು ನೋಡಿ ನಮ್ಮ ಪಕ್ಕದಲ್ಲಿರೋ ಮನೆ. ಆ ಮನೆ ನೋಡಿ ಈ ರೀತಿ ಕಲರ್ ಇದೆ, ತೆಂಗಿನ ಮರ ಆಗಿದೆ. ಕಿಟಕಿ ಎಲ್ಲ ಅಬ್ಸರ್ವ್ ಮಾಡಿ ಮತ್ತೆ ತೋರಿಸ್ತೇನೆ ನೆಕ್ಸ್ಟ್ ಚೇಂಜಸ್ ಏನಂತ ನೋಡಿ. ಈಗ ಆ ಮನೆ ಕಲರ್ ಆ ಥರ ಆಗಿದೆ, ಕಿಟಕಿ ಹತ್ರ ಬಳ್ಳಿ ಎಲ್ಲ ಹಬ್ಸಿದ್ದಾರೆ. ಮೊದಲು ಆ ಮನೆ ಕ್ಲೀನಾಗಿ ಕಾಣ್ತಿತ್ತು, ಈಗ ನೋಡಿ ನಮ್ಮ ಮನೆ ಗಿಡ ಎಲ್ಲ ಎತ್ತರಕ್ಕೆ ಬೆಳೆದಿದೆ. ಸೊ ಆಗಿನ ಥರ ಕಾಣಿಸಲ್ಲ. ಅವ್ರ ಮನೆ ತೆಂಗಿನ ಮರ ಕೂಡ ಬೆಳೆದ್ಬಿಟ್ಟಿದೆ. ಆಗ ಮಾಡಿದ ವಿಡಿಯೋ ಕೂಡ ಅದು ಚಾನಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಹಾಗೆಲ್ಲ ನಾನು ಮಿಕ್ಸಪ್ ಮಾಡಿದ್ದೇನೆ. ಈಗ ಐದಾರು ವರ್ಷ ಹಿಂದೆ ತೆಗೆದ ವಿಡಿಯೋ, ಈಗ ತೆಗೆದ ವಿಡಿಯೋ, ನಾಲ್ಕು ವರ್ಷ ಹಿಂದೆ ತೆಗೆದ ವಿಡಿಯೋ, ಹಾಗೆಲ್ಲ ನೋಡಿ ಆಗ ಈಗ ಅಲ್ವಾ ಫುಲ್ ಚೇಂಜಸ್. ಈಗ ಗಿಡದ ಎಡೆಯಲ್ಲಿ ಹೋಗ್ಕೊಂಡು ವಿಡಿಯೋ ಮಾಡಬೇಕು, ಆಗ ಆರಾಮಾಗಿ ಕಾಣ್ತಿತ್ತು. ಹಾಗೆ ಈಗ ಬಳ್ಳಿ ಎಲ್ಲ ಚೆನ್ನಾಗಿ ಹಬ್ಸಿಬಿಟ್ಟಿದ್ದಾರೆ ಅವರು, ಕಿಟಕಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸ್ವಲ್ಪ ಡಿಫ್ರೆಂಟ್ ಆದ ಬಳ್ಳಿ ನೋಡಿ ಅಲ್ವಾ. ಹಾಗೆ ಇನ್ನು ಈ ವಿಡಿಯೋ ಯಾವುದೋ ಅಂಬೋಡೆದು, ಅದು ಕೂಡ ಸಿಕ್ತು ನನ್ನ ಗ್ಯಾಲರಿಯಲ್ಲಿ. ನಾನು ನನ್ನ ಕುಕ್ಕಿಂಗ್ ಚಾನಲ್ಲಿಗೆ ಇದನ್ನು ಮಾಡಿ ತೋರಿಸ್ತಾ ಇರೋದು, ತೋರಿಸ್ಬೇಕಲ್ವ ಈ ರೀತಿ ಅಂಬೋಡೆ ಮಾಡಿದ್ದೇನೆ ಅಂತ. ಇದು ಕೂಡ ಒಂದು ಮೂರು ವರ್ಷ ಹಿಂದಿಂದ ಅಂತ. ಹಾಗೆಯೇ ನನ್ನ ಕುಕ್ಕಿಂಗ್ ಚಾನಲಿಂದ ಇದು. ಎಲ್ಲಿ ನಿಂತರೆ ಕರೆಕ್ಟಾಗಿ ಫೋಟೋ ಬರುತ್ತೆ, ವೀಡಿಯೋ ಬರುತ್ತೆ ಅಂತ ಆಚೆ ಈಚೆ ನಿಂತು ನಿಂತು ವೀಡಿಯೋ ಮಾಡ್ತಿರೋದು. ಈಗೆಲ್ಲ ಅದನ್ನು ನೋಡುವಾಗ ಒಮ್ಮೊಮ್ಮೆ ನಗು ಬರುತ್ತೆ ನನಗೆ. ಇದು ಕೂಡ ನನ್ನ ಸರ್ಜರಿ ಆದಮೇಲೆ ಒಂದು ನಾ ಐದಾರು ತಿಂಗಳಾದಮೇಲೆ ನಮ್ಮ ಮನೆಗೆ ಭಾರತಿ ಅಕ್ಕ ಅಂತ ನಮ್ಮ ಅಮ್ಮನ ಊರಿಂದ ಒಬ್ಬರು ಬಂದಿದ್ದರು ರಿಲೇಟಿವ್. ಅವರೊಟ್ಟಿಗೆ ಮಾತಾಡ್ತಾ ಕೂತ್ಕೊಳ್ಳುವಾಗ ನನ್ನ ಮಗಳಿಗೆ ವೀಡಿಯೋ ಮಾಡು ಅಂತ ಹೇಳಿದ್ದೆ. ಸುಮ್ಮನೆ ಒಂದು ಮೆಮೊರಿಗೆ ಅವರೊಟ್ಟಿಗೆ ಅಪರೂಪಕ್ಕೆ ಬರೋದಲ್ವ. ಹಾಗೆ ಒಟ್ರಾಶಿ ನನ್ನ ವೇಷ ನೋಡಿ, ಇದನ್ನು ಆ್ಯಕ್ಚುಲಿ ಅಪ್ಲೋಡ್ ಮಾಡಲಿಕ್ಕೆ ಮಾಡಿದ್ದಲ್ಲ, ಈ ವೇಷದಲ್ಲಿ ಯಾರು ಅಪ್ಲೋಡ್ ಮಾಡ್ತಾರಾ? ಆದರೂ ಕೂಡ ಈಗ ಮಾಡಿಯೇ ಬಿಟ್ಟೆ ಅಪ್ಲೋಡ್, ಯಾಕೆ ಇರಲಿ ಅಲ್ವಾ.
ಯಾವ ರೀತಿ ಕಂಡ್ರೇನು ಒಂದು ವಿಷಯ ತಾನೇ. ನಾನು ಮತ್ತು ಅವರು ಮಾತಾಡ್ತಾ ಇರೋದು ಮನೆಯಲ್ಲಿ, ಮತ್ತು ಇನ್ಯಾರು ನೀಟಾಗಿ ಅಪರೂಪ ಅಲ್ವ, ಎಲ್ಲರೂ ಕೂಡ ನೀಟಾಗಿ ಡ್ರೆಸ್ ಮಾಡಿಟ್ಕೊಂಡು ಇರೋದು, ಹೀಗೇ ಇರೋದಲ್ವ ಹೆಚ್ಚಿನ ಜನರು. ಇದೊಂದು ರೀತಿ ಗಿಡ ನಮ್ಮ ಮನೆಯಲ್ಲಿ ಪೂರ್ತಿ ಎತ್ತರಕ್ಕೆ ಬೆಳೆದಿದೆ. ಮೇಲೆ ಹೋದ ಮೇಲೆ ನೋಡಿ ತುದಿಗೆ ಮಾತ್ರ ಅದರ ಎಲೆಗಳು ಇರುವಂಥದ್ದು, ಆದರೆ ಮಧ್ಯದಲ್ಲಿ ಎಲ್ಲೂ ಕೂಡ ಒಂದು ಗೆಲ್ಲೆ ಆಗಲಿ ಒಂದು ಎಲೆ ಆಗಲಿ ಎಂತ ಕೂಡ ಇಲ್ಲ. ಸ್ಟ್ರೇಟ್ ಒಂದು ಕೋಲ್ ಥರ ಇದೆ ಗಿಡ, ಆಯಿತಾ. ಈಗ ನೋಡಿ ಅದರ ಅವಸ್ಥೆ ಹೆಂಗಾಗಿದೆ ಅಂದರೆ, ಆಗ ನೆಟ್ಟಿಗೆ ನಿಂತಿತ್ತು. ತೆಂಗಿನ ಮರವು ಕೂಡ ಹೀಗೆ ಅಲ್ವಾ, ಇದೇ ರೀತಿ ಒಂಥರ ಅದರದ್ದು ಸ್ಟ್ರಕ್ಚರು. ಆದರೆ ತೆಂಗಿನ ಮರ ದಪ್ಪ ಇರುತ್ತೆ, ಇದು ಇಷ್ಟು ಸಪೂರಾಗಿ ನೆಟ್ಟಗೆ ತೆಂಗಿನ ಮರ ಥರವೇ ಇದೆ ಅಲ್ಲ, ಇಷ್ಟುದ್ದ ಅಂತ ನನಗೆ ಅನಿಸೋದು. ಆದರೆ ಈಗ ಅದರ ಅವಸ್ಥೆ ತುಂಬ ಗಾಳಿ ಅಲ್ವಾ, ಈ ವರ್ಷ ತುಂಬ ಮಳೆ ಗಾಳಿ, ಆ ಬಿರುಗಾಳಿಗೆ ಅದು ಬಗ್ಗಿಯೇ ಹೋಗಿದೆ. ನಮಗೆ ಕಷ್ಟಗಳು ತುಂಬ ಬಂದಾಗ ಹೀಗೆ ನಾವು ಮುದುಡಿ ಹೋಗ್ತೇವೆ, ಹಾಗೆ ಆಗಿದೆ ಅದರ ಸ್ಥಿತಿ. ಹೀಗೆಲ್ಲ ಹಗ್ಗ ಕಟ್ಟಿ ನಾವು ಅದನ್ನು ಒಂದು ರೀತಿಯಲ್ಲಿ ಇಟ್ಟಿದ್ದೇವೆ. ನಮ್ಮ ಒಂದು ಕಂಬಕ್ಕೆ ಹಗ್ಗ ಕಟ್ಟಿಟ್ಟಿದ್ದಾರೆ. ಅಪರೂಪದ ಗಿಡ ಅಲ್ವಾ. ಹಾಗೆ ಈ ಕೇಪಳ ಹೂವೊಂದು ನಾನಂತೂ ತುಂಬ ವೀಡಿಯೋ ಮಾಡಿದ್ದೆ ಆವಾಗ, ಆಯಿತಾ. ಒಂದು ಮಧ್ಯಾಹ್ನ ಟೈಮು, ಬೆಳಗ್ಗೆ ಟೈಮು, ಸಂಜೆ ಟೈಮೆಲ್ಲ ಬೇರೆ ಬೇರೆ ರೀತಿ ಕಾಣಿಸುತ್ತೆ. ಸೂರ್ಯನ ಕಿರಣ ಬೇರೆ ಬೇರೆ ರೀತಿ ಬಂದಂಗೆ ಬಂದಂಗೆ ಹೂಗಳು ಹಾಗೆ ಅಲ್ವಾ, ಬೇರೆ ಬೇರೆ ರೀತಿ ಕಾಣಿಸುತ್ತೆ. ವೀಡಿಯೋ ಮಾಡೋದೇ ಮಾಡೋದು. ಹಾಗೆ ಇಲ್ಲೊಂದು ಹೂ ಬಿದೋಗ್ಬಿಟ್ಟಿದೆ, ಬಲವೇ ಇಲ್ಲ ಅದಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿದ್ದೀರಾ, ಅದೊಂದು ಪೇಂಟ್ ಮಾಡಿದಂಗಿದೆ ನೋಡಿ. ಕಲರ್ ಕಾಂಬಿನೇಷನ್ ಎಷ್ಟು ಚೆಂದ ಇದೆ ಅಂದರೆ ಕಣ್ಣಿಗೆ ತುಂಬ, ನನಗಂತೂ ಹಿತ ಅನಿಸುತ್ತೆ, ಅಷ್ಟು ಚೆಂದ ಇದೆ. ಆದರೆ ಈಗ ಆ ಹೂವೇ ಇಲ್ಲ ಆಯಿತಾ, ತುಂಬ ಸಮಯ ಆಯಿತು, ವರ್ಷಗಟ್ಟಲೆ ಆಯಿತು. ಯಾವಾಗಿಂದೋ ವೀಡಿಯೋ ನೋಡಿ ಅಲ್ವಾ. ಹೀಗೆಲ್ಲ ಮಾಡಿಟ್ಕೊಂಡ್ರೆ ಒಂದು ಮೆಮೊರಿಗೆ, ಮತ್ತು ಅದಿಲ್ಲದಿದ್ದರೂ ಕೂಡ ನೋಡ್ತಾ ಇರ್ಬೋದು. ಇದೊಂದು ಬಳ್ಳಿ, ಹಾಗಲಕಾಯಿ ಬಳ್ಳಿಯನ್ನು ಅಮ್ಮ ಹಬ್ಬಿಸಿದ್ದು. ಹಾಗೆ ಒಂದು ಮೂರ್ನಾಲ್ಕು ಹಾಗಲಕಾಯಿ ಏನೋ ಸಿಕ್ಕಿತು ನಮಗೆ ಪದಾರ್ಥ ಮಾಡಲಿಕ್ಕೆ, ಆದರೆ ಮತ್ತೆ ಅದು ಆಗಲೇ ಇಲ್ಲ ಆಯಿತಾ. ಇನ್ನು ಈ ಪಪ್ಪಾಯಿ ಗಿಡದ ಬಗ್ಗೆ ಎಷ್ಟು ಹೇಳಿದರೂ ಸಾಕಾಗಲ್ಲ, ಅಷ್ಟು ಒಳ್ಳೆ ಪಪ್ಪಾಯ ಹಣ್ಣು. ಹಬ್ಬ ಮಾವಿನ ಹಣ್ಣಿಗೆ ಸೈಡ್ ಹೊಡೆಯುವಂಥದ್ದು, ಅಷ್ಟು ಟೇಸ್ಟಿ ಮತ್ತು ಅಷ್ಟು ಕಲರ್ಫುಲ್ಲಾಗಿತ್ತು. ಈ ರೀತಿ ಪಪ್ಪಾಯ ಹಣ್ಣನ್ನು ನಾನು ನೋಡಲೇ ಇಲ್ಲ ಆಯಿತಾ. ನಮ್ಮೂರಲ್ಲಿ ಅಮ್ಮನ ಮನೆಯಲ್ಲೇ ಆಗ್ತಿತ್ತು ಆಗೆಲ್ಲ, ಆದರೆ ಈ ಊರಿಗೆ ಬಂದಮೇಲೆ ನನಗೆ ಅದು ಸಿಕ್ಕಿರಲಿಲ್ಲ. ಇದೊಂದೇ ಆದದ್ದು ನೋಡಿ, ಕಲರ್ ನೋಡಿ. ಆ್ಯಕ್ಚುಲಿ ಇದು ಜಾಸ್ತಿ ಕಲರ್ ಮಾಡಿ ಎಡಿಟ್ ಮಾಡಿ ಹಾಕಿದ್ದಲ್ಲ, ಹೀಗೇ ಇತ್ತು. ನಾನು ನನ್ನ ಕುಕ್ಕಿಂಗ್ ಚಾನಲಲ್ಲಿ ಪಪ್ಪಾಯ ಸ್ಮೂದಿ ಮಾಡಿ ಅದರ ರೆಸಿಪಿ ಮಾಡಿ ಹಾಕಿದ್ದೆ. ಎಷ್ಟು ಈಗಲೇ ನೋಡಿ, ನೋಡುವಾಗ ಬಾಯಲ್ಲಿ ನೀರು ಬರುತ್ತೆ, ತಗೊಂಡು ಕುಡಿಯುವ ತಿನ್ನುವ ಅಂತ ಆಗುತ್ತೆ, ಅಷ್ಟು ಟೇಸ್ಟಿ. ಮತ್ತು ನಾವು ಸುಮಾರು ರೆಸಿಪೀಸ್ ಮಾಡಿದ್ದೇವೆ, ಪಲ್ಯ, ಕಾಯಿಯನ್ನು ಪಲ್ಯ ಮಾಡೋದು, ಹಣ್ಣನ್ನು ಜ್ಯೂಸು, ಸ್ಮೂದಿ ಮಾಡೋದು ಎಲ್ಲ ಕೂಡ. ಈಗ ಅದು ಬಿದ್ದೇ ಹೋಗಿದೆ ಆಯಿತಾ. ಆಗ ಇಲ್ಲಿ ಅಷ್ಟು ಟೇಸ್ಟಿ ಇರೋ ಪಪ್ಪಾಯ ಬಿಡೋ ಒಂದು ಪಪ್ಪಾಯದ ಗಿಡ ಇತ್ತು.
ತುಂಬ ಇಷ್ಟ ಆಗಿತ್ತು. ತುಂಬ ಕಾಯಿಗಳು ಬಿಡ್ತಿದ್ವು, ಒಳ್ಳೆ ಮಾವಿನ ಹಣ್ಣಿನ ಥರ ಟೇಸ್ಟ್ ಇತ್ತು. ಹಾಗೆ ಇದೇ ರೀತಿ ಮಳೆಯಲ್ಲಿ ಒಂಥರ ಏನೋ ರೋಗ ಬಂದುಬಿಟ್ಟು ಆ ಪಪ್ಪಾಯ ಗಿಡ ಬಿದೋಯ್ತು ಬುಡ ಸಮೇತ. ಹಾಗೆ ತುಂಬ ಬೇಸರ ಆಗಿ ನಾನು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದರ ನಂತರ ನಮ್ಮ ಮನೆಯಲ್ಲಿ ಪಪ್ಪಾಯ ಗಿಡ ಆಗಲೇ ಇಲ್ಲ. ಎಷ್ಟು ಸಲ ನಾವು ಬೀಜ ಎಲ್ಲ ಹಾಕಿದ್ದೇವೆ, ಪಪ್ಪಾಯ ಗಿಡ ಆಗಲೇ ಇಲ್ಲ. ಹಾಗೆ ಇಲ್ಲಿ ನೋಡಿದಾಗೆಲ್ಲ ಆ ಪಪ್ಪಾಯ ಗಿಡದ ನೆನಪಾಗತ್ತೆ ನನಗೆ. ಇದೇ ಜಾಗ ನೋಡಿ, ಈಗ ಅಲ್ಲಿ ಪಪ್ಪಾಯ ಗಿಡವೇ ಇಲ್ಲ, ಇಲ್ಲೇ ಇದ್ದದ್ದು. ಬೇಸರ ಆಗತ್ತೆ, ಒಳ್ಳೆ ಪಪ್ಪಾಯ ಹಣ್ಣು ಹೈಜೆನಿಕ್ ಇರೋದು ತಿನ್ನೋಕ್ಕೂ ಇಲ್ಲ ಈಗ ಅಂತ. ಇನ್ನು ಇದು ಸಮುದ್ರದ್ದು, ಇದು ಕೂಡ ನಾನು ಚಾನಲ್ ಮಾಡೋಕ್ಕಿಂತ ತುಂಬ ಮೊದಲಿಂದು. ಆಗ ಸಿನಿಮ್ಯಾಟೋಗ್ರಫಿ ಕಲಿತಾ ಇದ್ದೆ. ಹಾಗೆ ವೇವ್ಸ್ ಎಲ್ಲ ಹೋಗೋದು ಬರೋದು ಎಲ್ಲ ನೀಟಾಗಿ ಸಿನಿಮ್ಯಾಟಿಕ್ ವಿಡಿಯೋ ಮಾಡೋದಕ್ಕೆ ಏನೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಇದೆ ಎಲ್ಲ ಕಲ್ತ್ಕೊಂಡು ಅದ್ರ ಪ್ರಕಾರ ಮಾಡಿದ್ದೆ. ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಆ್ಯಕ್ಚುಲಿ ವಿಡಿಯೋಗ್ರಫಿ ಚೆನ್ನಾಗಿ ಮಾಡಿಬಿಟ್ರೆ ಪ್ರತಿಯೊಂದು ವಿಷಯವೂ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ ಒಂದು ವಿಡಿಯೋ. ಈಗ ನನಗೆ ಆಗೋದೇ ಇಲ್ಲ ಈ ರೀತಿ ತೊಗೊಳಕ್ಕೆ. ಅಲ್ಲೆಲ್ಲ ಬಂಡೆಗಲ್ಲೆಲ್ಲ ಹತ್ಕೊಂಡು ಇಳ್ಕೊಂಡು ವೇವ್ಸ್ ಹತ್ತಿರ ಹೋಗಿ ಕೂತು ಎದ್ದು ವಿಡಿಯೋ ತೆಗಿತಿದ್ದೆ. ಆದರೆ ಈಗ ಬಂಡೆಗಲ್ಲು ಹತ್ತಕ್ಕೂ ಆಗಲ್ಲ, ಅಷ್ಟು ಅಲೆಗಳ ಹತ್ತಿರ ಕೂತು ಎದ್ದು. ಆ್ಯಕ್ಚುಲಿ ಸಿನಿಮ್ಯಾಟೋಗ್ರಫಿಗೆ ತುಂಬ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಆ ರೀತಿ ತೆಗೆದ್ರೇ ಚೆನ್ನಾಗಿ ಬರೋದದು. ಈಗ ಅದು ಯಾವುದೂ ಆಗಲ್ಲ. ಒಟ್ರಾಶಿ ಈಗ ಸಾದಾ ಸೀದಾ ವೀಡಿಯೋಗ್ರಫಿ ಆಗಿದೆ ನಂದು ಚಾನಲ್ಲಿಗೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇದು ಮೇಲೆ ಬಂಡೆಗಲ್ಲು ಹತ್ಕೊಂಡು ತೆಗೆದದ್ದು. ಈ ರೀತಿ ವೀಡಿಯೋಸ್ ನೋಡೋದಕ್ಕೆ ಚೆನ್ನಾಗಿರುತ್ತಲ್ವ. ಇನ್ನು ಈ ಹೂವು ನೋಡಿ, ಗೋರಂಟೆ ಹೂವು ಏನೋ ಹೇಳ್ತಾರೆ ಇದಕ್ಕೆ. ಈ ಹೂವಿನ ಹೆಸರಷ್ಟು ಸರಿಯಾಗಿ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾರೆ. ಆ ಹೂವು ಹಳದಿ ಹೂಗಳು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ. ಆಗಂತೂ ಒಂದು ಮೂರು ನಾಲ್ಕು ವರ್ಷದ ಹಿಂದಿನ ವೀಡಿಯೋ ಇದು. ಎಷ್ಟಕ್ಕೊಂದು ಹೂವು ಬರ್ತಿತ್ತು ಅಂದರೆ ಗಿಡ ತುಂಬ ಫುಲ್ಲು ನಮ್ಮ ಮನೆ ಅಂಗಳದಲ್ಲಿ ಅದೇ ಒಂದು ಚೆಂದ ನೋಡೋದಕ್ಕೆ. ಹೂಗಳು ತುಂಬ ಬಂದುಬಿಟ್ರೆ ನೋಡೋದಕ್ಕೆ ಕಣ್ಣಿಗೆ ಹಿತ ಅಲ್ವಾ. ಯಾವುದೇ ಗಿಡದಲ್ಲಾದರೂ ಕೂಡ ಹೂಗಳಿರಬೇಕು ಗಿಡ ತುಂಬ. ಹಾಗೆ ಇತ್ತು ಆಯಿತಾ. ನೋಡಿ ಎಷ್ಟು ಚೆನ್ನಾಗಿತ್ತು. ಈಗ ನೋಡಿ ಅದರ ಸ್ಥಿತಿ. ಗಿಡ ಸೇಮ್ ಇದೆ, ಹೂಗಳೇ ಆಗಲ್ಲ ರೀ, ಯಾಕೆ ಗೊತ್ತಿಲ್ಲ ನನಗೆ. ಹೀಗೆ ಒಂದು ಎರಡು ಮೂರು ನಾಲ್ಕು ಬರುತ್ತಷ್ಟೆ.
ಏನಿಲ್ಲ. ಆಗ ಹೇಗಿತ್ತು, ಈಗ ಹೇಗಿದೆ ಅಲ್ವಾ? ಆಗ ನೋಡಿ ಹೀಗೆಲ್ಲ ಎಲ್ಲಿಂದೆಲ್ಲಿ ನೋಡಿದರೂ ಕೂಡ ಹೂವೇ ಕಾಣೋದು. ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತಂದರೆ ಮಾತ್ರ ಏನಿಲ್ಲ ಆಯಿತಾ. ಹೀಗೆ ಇದ್ದರೆ ಹೇಗೆ ಕಾಣಿಸುತ್ತೆ ಅಲ್ವಾ? ಚೆನ್ನಾಗಿ ಅನಿಸುತ್ತಲ್ವ ಗಿಡ? ಅದಕ್ಕೆ ಹೇಳಿದ್ದು ನೋಡಿ, ಆ ಕೊಕ್ಕರೆ ಕೂಡ ಈಗ ಕಲರ್ ಫೇಡ್ ಆಗಿದೆ, ಗಲೀಜು ಕಾಣಿಸುತ್ತೆ. ಇದು ಆಗ ಕೊಕ್ಕರೆ ಕೂಡ ಚೆನ್ನಾಗಿತ್ತು ನೋಡಿ. ಟೋಟಲ್ ಓವರ್ ಆಲ್ ಲುಕ್ ಹೀಗಿರುತ್ತೆ, ಹೀಗಿರ್ತಿತ್ತು ಆಗ. ಫುಲ್ ಹೂಗಳು, ಗಿಡನೇ ಕಮ್ಮಿ ಕಾಣೋದು, ಹೂಗಳೇ ಜಾಸ್ತಿ ಕಾಣೋದು ಅಷ್ಟಕ್ಕೊಂದು. ನೋಡಿ, ಆಗ ನಾ ವೀಡಿಯೋ ಮಾಡಿಟ್ಟಿದ್ದಕ್ಕೆ ಒಳ್ಳೇದಾಯ್ತಲ್ವ? ಈಗ ನನಗೆ ಸಿಗತ್ತಾ ಹಾಗೆ? ಇಲ್ಲ ಅಲ್ವಾ? ಸೊ ನೋಡಿದ್ರಲ್ವಾ ವೀಡಿಯೋಸ್ ಎಲ್ಲ, ಎಲ್ಲವೂ ಕೂಡ ಮೊದಲಿದ್ದದ್ದು ಒಂದು ರೀತಿ, ಈಗ ಒಂದು ರೀತಿ. ಹೂವಿನ ಗಿಡಗಳು, ಮನೆ ಪೇಂಟಿಂಗಿಂದ ಹಿಡಿದು ಪ್ರತಿಯೊಂದು ಹಾಗೇನೆ ಅಲ್ವಾ ಲೈಫಲ್ಲಿ. ಸ್ಥಿತಿಗತಿಗಳು, ಮನುಷ್ಯರು, ಪ್ರತಿಯೊಂದು ವಾತಾವರಣ ಏನೆಲ್ಲ ಇರುತ್ತೆ ಎಲ್ಲನೂ ಕೂಡ ಫುಲ್ ಚೇಂಜ್ ಆಗ್ತಾ ಹೋಗುತ್ತೆ ಕಾಲಕ್ಕೆ ತಕ್ಕ ಹಾಗೆ. ಕೆಲವರಿಗೆ ಒಳ್ಳೆಯದಾಗ್ತಾ ಹೋಗುತ್ತೆ, ಕೆಲವರಿಗೆ ಕೆಟ್ಟದಾಗ್ತಾ ಹೋಗುತ್ತೆ. ಈಗಿದ್ದದ್ದು ನಾಳೆ ಇರಲ್ಲ. ಮನುಷ್ಯರು ಕೂಡ ಇವತ್ತಿದ್ದವರು ನಾಳೆ ಇರ್ತಾರಂತ ಯಾವ ಗ್ಯಾರಂಟಿ? ನಿನ್ನೆ ಇದ್ದವರು ಇವತ್ತಿರಲ್ಲ, ಹಾಗೆಲ್ಲ ಆಗಿ ಹೋಗುತ್ತೆ. ಕೆಲವರಿಗೆ ಇಲ್ಲದವರಿಗೆ ಸಿಗ್ತಾರೆ, ಇದ್ದವರಿಗೆ ಕಳೆದು ಹೋಗ್ತಾರೆ. ಗಿಡ ಮರಗಳು ಒಂದೇ ಅಲ್ಲ, ಎಲ್ಲನೂ ಕೂಡ ಜೀವನದಲ್ಲಿ. ಸೊ ಚೇಂಜ್ ಆಗಿದ್ದನ್ನು ನಾವು ಎಕ್ಸೆಪ್ಟ್ ಮಾಡಲೇಬೇಕಾಗತ್ತೆ, ಅಂದರೆ ಸ್ವೀಕಾರ ಮಾಡಿಕೊಂಡು. ಈಗ ನೋಡಿ, ಆಗ ಎಷ್ಟೆಲ್ಲ ಹೂವೆಲ್ಲ ಬಿಡ್ತಿತ್ತು ಈ ಗಿಡದಲ್ಲಿ. ಈಗ ಹೂ ಬಿಡಲ್ಲ ಬಿಡಲ್ಲ, ಹೂ ಆಗಲ್ಲ ಮೊದಲಿನ ಹಂಗೆ ಅಂತ ನಾವು ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಹೂವಾಗುತ್ತಾ? ಇಲ್ಲ ಅಲ್ವಾ? ಹಾಗೆಯೇ ಪ್ರತಿಯೊಂದು ಕೂಡ ಎಲ್ಲವೂ ಕೂಡ ಆಗ ಇದ್ದದ್ದು ಈಗ ಇರಬೇಕಿತ್ತು ಅಂತ ಅನಿಸೇ ಅನಿಸುತ್ತೆ. ಮನುಷ್ಯರಾಗಲಿ, ನಮ್ಮ ವಸ್ತುಗಳು, ನಮ್ಮ ಸ್ಥಿತಿಗತಿಗಳು, ವಾತಾವರಣ ಎಲ್ಲ ಕೂಡ ನಮಗೆ ಯಾವ್ದು ಇಷ್ಟ ಆಗಿರುತ್ತೆ ಅದು ಪುನಃ ಇದ್ದೇ ಬಿಡುತ್ತೆ ಅಂತ ಗ್ಯಾರಂಟಿ ಇರಲ್ಲ. ಸೊ ಅದನ್ನು ನಾವು ಥಿಂಕ್ ಮಾಡ್ತಾ ಕೂತ್ಕೊಂಡ್ರೆ ಅದು ಸಿಗೋದೂ ಇಲ್ಲ ಅಲ್ವಾ? ಹಾಗೆ ಅದನ್ನು ಸ್ವೀಕಾರ ಮಾಡಿಕೊಂಡು ನಮ್ಮ ಲೈಫನ್ನು ಮುಂದೆ ಹೋಗ್ತಾ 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 ಲೈಫನ್ನು ಕೂಡ ಎಕ್ಸೆಪ್ಟ್ ಮಾಡಿಕೊಂಡು ನಾವು ಕೂಡ ಮುಂದೆ ಹೋಗ್ತಾ ಇರಬೇಕು. ಲೈಫ್ ಕಳೀಲೇಬೇಕಲ್ವ, ಹೇಗಂದರೂ ಕೂಡ ಜೀವನ ಕಳೀಲೇಬೇಕಲ್ವ, ಅದನ್ನು ಬಿಡೋಕ್ಕಾಗತ್ತಾ? ಬದುಕಿರುವಷ್ಟು ದಿನ ಜೀವನ ಮಾಡಲೇಬೇಕು. ಹಾಗೆ ಬದುಕಿರುವಷ್ಟು ದಿನ ಚೇಂಜಸ್ಸನ್ನು ಎಕ್ಸೆಪ್ಟ್ ಮಾಡ್ಕೋಬೇಕು. ಯಾವುದು ನಮ್ಮ ಕೈಯಲ್ಲಿ ಇಲ್ಲ ಅದನ್ನು ಚಿಂತೆ ಮಾಡೋಕ್ಕೆ ಹೋಗಬಾರ್ದು ಅಂತ ನನ್ನ ಅಭಿಪ್ರಾಯ. ನಾನು ಕೂಡ ಮೊದಲಿನಂಗೆ ಹಾಗೆ ಅನ್ಕೋತಿದ್ದೆ, ಅಯ್ಯೋ ಆಗಿದ್ದದ್ದು ಈಗಿಲ್ಲ, ಈಗಿದ್ದದ್ದು ಆವಾಗಿಲ್ಲ, ಅಯ್ಯೋ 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 ಅಂತ. ಮತ್ತು ಬರೀ ಇದೆ ಅಯ್ಯೋ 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 ಅಂತ ಆ ದಿನಗಳು ಪೂರ್ತಿ ನಾವು ಅಯ್ಯೋ ಅಂದ್ಕೊಂಡೇ ಕಳೆದೋಗುತ್ತೆ. ಹೆಂಗೂ ಬದುಕಲೇಬೇಕು, ಜೀವನ ಮಾಡಲೇಬೇಕು, ಜೀವನ ಸಾಗಲೇಬೇಕು. ಆದರೆ ಬದುಕಿರುವಷ್ಟು ದಿನ ನಾವು ಕಳೆದು ಹೋದದ್ದನ್ನು ಇಲ್ಲದನ್ನು ಚಿಂತೆ ಮಾಡ್ತಾ ಅಯ್ಯೋ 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 ಅಂತ ಕೂತ್ರೆ ಆ ದಿನಗಳೆಲ್ಲ ನರಕಾಗಿ ಹೋಗುತ್ತಲ್ವ.
ನೀವು ಇನ್ಮೇಲೆ ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ಬಿಡಿ. ಏನೇ ಚೇಂಜಸ್ ಆಗಿದೆ, ಒಳ್ಳೇದಿರಲಿ ಕೆಟ್ಟದಿರಲಿ, ಕೆಟ್ಟದಾಗಿದ್ದರೂ ಕೂಡ ಬೇಸರ ಮಾಡಿಕೊಂಡು ದಿನಗಳನ್ನು ಕಳಿಬೇಡಿ. ನಾನು ಕೂಡ ಕೆಲವೊಂದು ಚೇಂಜಸ್ಸನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳಾಗದೆ ಅಯ್ಯೋ ಅಯ್ಯೋ ಅಂತ ದಿನಗಳನ್ನು ಕಳೆದ್ಬಿಟ್ಟೆ. ನೀವು ಕೂಡ ಹಾಗೆ ಮಾಡ್ಕೋಬೇಡಿ. ಇರುವಷ್ಟು ದಿನ ಮುಂದಿನ ಜೀವನದಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ಬಿಡಿ. ಹಾಗೆ ಬೇರೆಯವರನ್ನು ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಎಸ್.